ಮಧುಗಿರಿ ಎಆರ್ಟಿಒ ಕಚೇರಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ಎದ್ದು ಕಣ್ಣಿಗೆ ಕಾಣಿಸಿದ್ರೂ ಮೇಲಾಧಿಕಾರಿಗಳು ಸುಮ್ಮನೆ ಕೈ ಕಟ್ಕೊಂಡು ಕುಳಿತಿರೋದಾದ್ರೂ ಯಾಕೆ? ಭೀಮಾರ್ಮಿ ಸಂಘಟನೆಯಿಂದ ದೂರು ನೀಡಿದ್ರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ಮಧುಗಿರಿ ಎಆರ್ಟಿಒ ರಂಗನಾಥನ ಕರ್ಮಕಾಂಡ ಎರಡು ಕಿವಿಗೆ ಓಲೆ ತೊಟ್ಟ ಸಿಂಗಂ ಖ್ಯಾತಿಯ ಕರ್ಮಕಾಂಡ ಮೋಟಾರ್ ವಾಹನ ನಿರೀಕ್ಷಕರಾದ ರಂಗನಾಥ್ ರವರು ನಾನು ಭ್ರಷ್ಟನಲ್ಲ ಎಂದು ಹೇಳಿಕೊಂಡೇ ಭ್ರಷ್ಟಾಚಾರಕ್ಕೆ ತೊಡಗಿದ್ದಾನೆ. ಅವನು ನಾನು ಭ್ರಷ್ಟನಲ್ಲ ಎನ್ನುವುದಕ್ಕೆ ಸಾಧ್ಯವೇ ಇಲ್ಲದಂತಾಗಿದೆ. ಮೋಟಾರ್ ವಾಹನ ನಿರೀಕ್ಷಕರಾದ ರಂಗನಾಥ್ ನೈಟ್ ಪುಂಡರ ಟೀಮ್ ಕಟ್ಕೊಂಡು ಸಾಮಾನ್ಯ ಸಾರ್ವಜನಿಕರಿಗೆ ರೌಡಿಸಂ ಮಾಡಿಸಿದ್ದಾನೆ. ಇವನಿಗೆ ದೊಡ್ಡ ಮಟ್ಟದ ಅಧಿಕಾರಿಗಳ ಕೈವಾಡವೂ ಇನ್ಯಾವುದೋ ರಾಜಕೀಯ ವ್ಯಕ್ತಿಗಳ ಕೈವಾಡವೋ ಅರಿಯದಾಗಿದೆ. ಮೋಟಾರ್ ವಾಹನ ನಿರೀಕ್ಷಕರಾದ ರಂಗನಾಥ್ ರವರು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹಾಗೂ ನ್ಯಾಯಾಲಯ ವಶಪಡಿಸಿಕೊಂಡಿರುವ ಇತರ ವಾಹನಕ್ಕೆ ಫಿಟ್ನೆಸ್ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ವಿಚಾರವಾಗಿ ವಾಸ್ತವ ತಿಳಿದುಕೊಂಡ ಭೀಮ್ ಆರ್ಮಿ ಸಂಘಟನೆಗೆ ವಿಚಾರ ತಿಳಿದ ಹಿನ್ನೆಲೆ ತುಮಕೂರು ಜಿಲ್ಲಾ ಅಧ್ಯಕ್ಷರು ಆದ ಅಯ್ಯನ್ಪಾಳ್ಯ ಶ್ರೀನಿವಾಸ್ ಎಆರ್, ಉಪಾಧ್ಯಕ್ಷರು ಆದ ಕೆಂಗನಪಾಳ್ಯ ಶ್ರೀನಿವಾಸ್ ಕುಮಾರ್ ಕೆಎನ್ ಹಾಗೂ ಕೊರಟಗೆರೆ ತಾಲೂಕು ಅಧ್ಯಕ್ಷರಾದ ಏರ್ಟೆಲ್ ಗೋಪಿ ಲೋಕೇಶ್ ಇವರುಗಳು ಹೋರಾಟ ಮಾಡಿ ಮೋಟಾರ್ ವಾಹನ ನಿರೀಕ್ಷಕರಾದ ರಂಗನಾಥ್ ವಿರುದ್ಧ ದೂರು ನೀಡಿದರು. ಎಆರ್ಟಿಒ ಸುಮಂಗಳರವರೇ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಒಪ್ಪಿಕೊಂಡಿದ್ದಾರೆ. ಈ ವಿಚಾರ ಎಆರ್ಟಿಒ ರವರಿಗೂ ರಂಗನಾಥ್ ತಪ್ಪು ಮಾಡಿದ್ದನೆಂದು ಅರಿವಾಗಿದ್ದು ಅಮಾನತು ಮಾಡದೇ ಇರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಧಿಕಾರಿಗಳ ವಿರುದ್ಧ ಹೋರಾಟ ಶುರು ಮಾಡುವುದಾಗಿ ಭೀಮ್ ಆರ್ಮಿ ಸಂಘಟನೆ ಎಚ್ಚರಿಸಿದೆ.